ಶಿವಾನಿ ಬಾರೆ ಇಲ್ಲಿ.
ಬುಕ್ಕಿತ್ತಲ್ಲಿ ಕೊಡು ನಂಗೆ.
ಹೇಳು ಹೇಳು ಆರತಿ.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ 4 ಡೇಸ್ ಆಗಕ್ಕೆ ಬಂತು, ವ್ಲಾಗೇ ಹಾಕಿತ್ತಿಲ್ಲ. ಯಾಕೆಂದರೆ ಹಬ್ಬ ಕೂಡ ಬಂದಿತ್ತು, ಗೌರಿ ಗಣೇಶ. ಸೊ ಫುಲ್ ಬ್ಯುಸಿ ಆಗಿದ್ದೆ ನಾನು. ಸೊ ವಿಡಿಯೋ ಎಲ್ಲ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋಕ್ಕೂ ಟೈಮೇ ಇತ್ತಿಲ್ಲ. ಸೊ ಇವಾಗ ಫ್ರೀ ಆದೆ, ಅದಕ್ಕೆ ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಹಿಂದಿನ ವ್ಲಾಗಲ್ಲಿ ಮೆಹಂದಿ ಫಂಕ್ಷನ್ದು ವ್ಲಾಗ್ನ ಹಾಕಿದ್ದೆ. ಸೊ ಇವಾಗ ರಿಸೆಪ್ಷನ್ನು ಮತ್ತು ಚೌಲ್ಟ್ರಿಗೆ ಹೋಗೋಕ್ಕೆ ಎಲ್ಲ ತಯಾರಿನ ಮಾಡ್ಕೊತಾ ಇದ್ವಿ. ಸೊ ಮದುವೆ ಹುಡುಗಂಗೆ ಆರತಿ ಎಲ್ಲ ಮಾಡ್ತಾ ಇದ್ವಿ. ಆರತಿ ಮಾಡಿ ಮದುವೆ ಹುಡುಗ ಹೊರಟ್ರು. ನಾವು ಸತ್ತ ಎಲ್ಲರೂ ಹೊರಟ್ವಿ ಚೌಲ್ಟ್ರಿಗೆ.
ಸಿರಿ ಇಲ್ಲಿ ನೋಡು, ನಿಮ್ಮ ಮಾಮ ಕಾಣಿಸ್ತಾ ಇಲ್ಲ ನನ್ನ ಮಗಳು. Hi baby.
ಹಿಡ್ಕೊ ಇಲ್ಲ, ನಾನು ಹಾಕ್ತೀನಿ.
ನೀರ್ ಹಾಕ್ಬಿಟ್ಟು ತಾನೇ ಅಕ್ಕಿ ಹಾಕ್ಬೇಕು.
ಅದು ಅಟ್ಯಾಚು.
ಬಾ.
ಎಲ್ಲಿ?
ಅದು ಈ ಟೈಮಿಂಗ್ ಇನ್ನೇನು ಮಾಡೋಕ್ಕಾಗಲ್ಲ, ಮಿಸ್ ಆಗುತ್ತೆ ಅಂತ.
ಮೊಬೈಲಲ್ಲಿ ಟಿವಿ ಹಾಕೊಡ್ತಾರಾ?
ಹೆಂಗ ಅಡ್ಜಸ್ಟ್ ಮಾಡ್ರಿ ಅದು.
ನಾವು ದೇವಸ್ಥಾನದಲ್ಲಿ ನಾವು ಮತ್ತಿದೇವು.
ಇಲ್ಲಿ ನೋಡ್ರಿ, ವಿಡಿಯೋದವ್ರು ಬಂದಿಲ್ಲ ಅಂತ ಮಕ್ಕೊಂಡು ಕೆಲಸ ಮಾಡ್ತವ್ರೆ.
ನಾವು ಅಷ್ಟೇ ದೇವ್ರ
ನನ್ನ ಹೆಂಡ್ತಿಗೆ ತಲೆನೋವಂತೆ, ನೈಸಿ ಪ್ಲಸ್ ಬೇಕಂತೆ.
ಅಲ್ಲ ಕಣತ್ತೆ, ಎಲೆ ತುಂಬಿದ್ರಲ್ಲ ತಟ್ಟೆಗೆ. ಯಮುನಾ ಬಾರವ್ವ ಇಲ್ಲಿ. ಅಲ್ಲಿ ಬ್ಯಾಗ್ ಹತ್ರ ಎಲೆ ತಟ್ಟೆಗೆ ಎಲೆ ಹಾಕಿಟ್ಟಿದ್ದಾರೆ, ಆ ತಟ್ಟೆ ಎತ್ಕೊ ಬರೋದು.
ಆ್ಯಕ್ಚುಲಿ ನಮಗೆ ಚೌಲ್ಟ್ರಿ ಸಿಕ್ಕಿದ್ದು ಲೇಟಾಗಿ ಸಿಕ್ತು. ಯಾಕೆಂದರೆ ಇನ್ನೊಂದು ಮದುವೆ ಇತ್ತು. ಸೊ ಅವರೆಲ್ಲ ಕ್ಲೀನಿಂಗ್ ಎಲ್ಲ ಮಾಡಿ ಕೊಡೋಷ್ಟಿಗೆ ಟೈಮ್ ಆಯಿತು. ಸೊ ನಾವು ಹೋಗಿದ್ದು ಕೂಡ ಲೇಟೇ ಆಗಿತ್ತು. ಸೊ ಹೋಗಿ ನಾವು ಫಸ್ಟು ನಮ್ಮ ಕಡೆ ಗಂಗೆ ಪೂಜೆನ ಮಾಡ್ತಾರೆ. ಸೊ ಅದಕ್ಕೆಲ್ಲನೂ ರೆಡಿ ಮಾಡಿಕೊಂಡು ಇವಾಗ ಪೂಜೆನೆಲ್ಲ ಸ್ಟಾರ್ಟ್ ಮಾಡ್ತಾಯಿದ್ರು. ಸೊ ಫೋಟೋಗ್ರಾಫರ್ನು ಸತ ವೇಟ್ ಮಾಡಿದ್ವಿ, ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟಿಗಾದ್ರು ಬರ್ತಾರೇನೋ ಅಂತ. ಬಟ್ ಅವ್ರು ಯಾಕೋ ತುಂಬ ಲೇಟ್ ಮಾಡಿದರು. ಸೊ ನಮ್ಮ ಫೋನ್ಗಳಲ್ಲೇ ಸಣ್ಣ ಸಣ್ಣ ವೀಡಿಯೋ ಕ್ಲಿಪ್ಪಿಂಗ್ಸು ಗಂಗೆ ಪೂಜೆದು ತಗೊಂಡ್ವಿ. ಅದಾದಮೇಲೆ ಹುಡುಗಿ ಎಲ್ಲ ರೆಡಿಯಾಗಿ ವಿಳೆದೆಲೆ ಶಾಸ್ತ್ರ ನಮ್ಮ ಕಡೆ ಮಾಡ್ತಾರೆ. ಸೇಮ್ ಅದು ಎಂಗೇಜ್ಮೆಂಟ್ ಥರನೇ ಇರುತ್ತೆ. ಸೊ ಗಂಗೆ ಪೂಜೆ ಆದಮೇಲೆ ವಿಳೆದೆಲೆ ಶಾಸ್ತ್ರ.
ಸೊ ಇದುವೇ ವಿಳೆದೆಲೆ ಶಾಸ್ತ್ರ. ಹುಡುಗ ಹುಡುಗಿ ಇಬ್ಬರೂ ರೆಡಿ ಆಗಿದ್ದರು. ಸೊ ಹುಡುಗಿ ಅಪ್ಪ ಅಮ್ಮ, ಹುಡುಗನ ಅಪ್ಪ ಅಮ್ಮ ಎಲ್ಲ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು. ಹುಡುಗನ ಮನೆ ಕಡೆಯಿಂದ 5 ಜನ ಮುತ್ತೈದೆಯರು ಹುಡುಗಿ ಮಡ್ಲನ್ನ ತುಂಬಬೇಕು ಅಂತ. ಸೊ ನಮ್ಮ ರಿಲೇಟಿವ್ಸು 5 ಜನ ಇದ್ದರು, ಅವರೆಲ್ಲ ಮಡ್ಲನ್ನೆಲ್ಲ ತುಂಬ್ತಾಯಿದ್ರು. ಸೊ ನಾನು ರಿಸೆಪ್ಷನ್ಗೆ ರೆಡಿ ಆಗೋಣ ಅಂತ ಹೋದೆ. ಯಾಕೆಂದರೆ ಆಲ್ರೆಡಿ ಸ್ವಲ್ಪ ಲೇಟ್ ಆಗೋಗ್ಬಿಟ್ಟಿತ್ತು. ಮತ್ತು ಬ್ಯೂಟಿ ಪಾರ್ಲರ್ನ ನಾವು ಹೇಳಿದ್ವಿ, ಅವರು ಕೂಡ ಬಂದಿದ್ದರು ಆಲ್ರೆಡಿ. ಸುಮ್ಮನೆ ವೆಯ್ಟ್ ಮಾಡ್ಸೋದು ಬೇಡ ಅಂತ ಅಂದ್ಬಿಟ್ಟು ನನ್ನ ಬೇರೆ ರಿಲೇಟಿವ್ ಅವಳು ಸತ ರೆಡಿ ಆಗಿದ್ಲು. ಅದಾದಮೇಲೆ ನಾನು ಸತ ರೆಡಿ ಆಗೋಣ ಅಂತ. ಸೊ ನಾನು ಹೇರ್ ಸ್ಟೈಲ್ ಹೇಳಿದ್ದೆ, ಕರ್ಲ್ ಮಾಡಿ ಅಂತ ಅಂದ್ಬಿಟ್ಟು, ಸ್ವಲ್ಪ ಡಿಫ್ರೆಂಟಾಗಿರಲಿ, ಚೆನ್ನಾಗಿ ಕಾಣಿಸುತ್ತೇನೋ ಅಂತ ಟ್ರೈ ಮಾಡೋಣ ಅಂತ ಮಾಡಿಸ್ತಾ ಇದ್ದೆ. ಸೊ ನಾವು ಸತ ಬೇರೆ ಬ್ಯೂಟಿ ಪಾರ್ಲರ್ ಅವ್ರನ್ನ ಕರೆದಿದ್ವಿ, ನಮ್ಮ ರಿಲೇಟಿವ್ಸ್ ಯಾರ್ಯಾರಿದ್ದೀವೋ ಅವ್ರಿಗಷ್ಟೇ ಅಂತ. ಹುಡುಗಿಗೆ ಅವ್ರ ಅಕ್ಕನೇ ಮೇಕಪ್ ಎಲ್ಲ ಮಾಡಿತ್ತು. ಸೊ ಈ ಡ್ರೆಸ್ ಬಗ್ಗೆ ಹೇಳಬೇಕಂದ್ರೆ ಇದು ಆಲ್ಮೋಸ್ಟ್ 15 ಇಯರ್ಸ್ ಆಗಿದೆ ಈ ಡ್ರೆಸ್ಗೆ. ನಮ್ಮ ಅಕ್ಕನ ಮದುವೆಗೆ ಅವ್ರ ರಿಸೆಪ್ಷನ್ಗೆ ನಾನು ಈ ಡ್ರೆಸ್ನ ತಗೊಂಡಿದ್ದು. ನನಗೆ ಈ ಕಾಂಬಿನೇಷನ್ ತುಂಬಾ ಇಷ್ಟ ಆಗಿತ್ತು ಅವಾಗ. ಲೈಕ್ ಗ್ರೀನ್ ಕಲರ್ ಮತ್ತು ಮೆರೂನ್ ರೆಡ್ ಕಲರ್ ತಗೊಂಡಿದ್ದೆ. ಸೊ ಇದಕ್ಕೆ ನಾನು ವೈಟ್ ಸ್ಟೋನ್ ನೆಕ್ಲೆಸ್ ಹಾಕ್ಕೊಳ್ಳೋಣ, ರೈಟ್ ರಿಸೆಪ್ಷನ್ ಚೆನ್ನಾಗಿರುತ್ತೆ ಅಂತ ಅದನ್ನು ಸತ ತಗೊಂಡಿದ್ದೆ ಆನ್ಲೈನಲ್ಲೇ. ಸೊ ಬ್ಲೌಸೆಲ್ಲ ಅಂತೂ ಕರೆಕ್ಟಾಗೆ ನನಗೆ ಆಗ್ತಾಯಿತ್ತು. ನಾನು ಒಂಚೂರು ಬಿಚ್ಚಿಸ್ಕೊಳ್ಳೋದಾಗಲಿ ಅಥವಾ ಟೈಟ್ ಆಗುತ್ತೆ ಅಂತ ಇಡಿಸ್ಕೊಳ್ಳೋದಾಗಲಿ ಏನೂ ಮಾಡೇ ಇತ್ತಿಲ್ಲ. ಅದೇ ಅನ್ಕೊತಾ ಇದ್ದೆ, ನಾನೇನು ವೇಟೇ ಗೇನೇ ಆಗಿಲ್ವೇನಪ್ಪ ಅನ್ನೋ ಲೆವೆಲ್ಗೆ ಇತ್ತು. ಈ ಮದುವೆಗೆ ಅಂತಲೇ ನಂದು ನನ್ನ ಮಕ್ಕಳದು ಸ್ಯಾರಿ ಕಲರು, ಡ್ರೆಸ್ ಕಲರು ಸ್ವಲ್ಪ ಸಿಮಿಲರ್ ಆಗಿರಲಿ ಅಂತ ಅಂದ್ಬಿಟ್ಟು ಹಳದಿ ಶಾಸ್ತ್ರದಿಂದ ಮುಹೂರ್ತಮ್ ತನಕ ಫುಲ್ ಶಾಪಿಂಗ್ ಮಾಡಿದ್ದೆ, ಚೆನ್ನಾಗಿ ಕಾಣಿಸುತ್ತೇನೋ ಅಂತ ಅಂದ್ಬಿಟ್ಟು. ಸೊ ಅದನ್ನು ರೀಲು ಕೂಡ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಸೊ ಇವರೆಲ್ಲರೂ ನನ್ನ ರಿಲೇಟಿವ್ಸು. ಈ ಪುಟಾಣಿ ಹುಡುಗಿ ಇದೆಯಲ್ಲ, ಅವಳಿಗೆ ನನ್ನ ವೀಡಿಯೋಸ್ ಅಂದರೆ ತುಂಬ ಇಷ್ಟ ಅಂತೆ, ನೋಡ್ತಾ ಇರ್ತಾಳಂತೆ. ಆಮೇಲೆ ನನ್ನ ವೀಡಿಯೋದಲ್ಲಿ ಅವಳು ಸತ ಬರಬೇಕು ಅಂತ ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ನಿಲ್ಲಿಸ್ಕೊಂಡು ವೀಡಿಯೋನ ಮಾಡ್ತಾಯಿದ್ದೆ. ಅವರಮ್ಮ ಹಂಗಂತ ಇದ್ರು.
ಮೇಕಪ್ ಆಗಿ ಇವಳು ಬೆಳ್ಳಗಾಯ್ದಾಳೆ, ನಾನು ಇರೋ ಕಲರೇ ಇದ್ದೀನಿ.
ಸೊ ಈ ಮದುವೆ ಮನೆಯಲ್ಲಿ ನನ್ನ ಮಕ್ಕಳಿಗೆ ನಮ್ಮ ಚಿಕ್ಕತ್ತೆ ಮೊಮ್ಮಕ್ಕಳು ಹಿಮಾಂಶಿ ಮತ್ತು ಶಿವಾನಿ ಅವರಿಬ್ಬರ ಜೊತೆ ಫುಲ್ ಮದುವೆ ಮನೆಯೆಲ್ಲ ಓಡಾಡ್ಬಿಟ್ಟಿದ್ದಾರೆ. ಸೊ ಇವಳು ಕೂಡ ನಮ್ಮ ರಿಲೇಟಿವ್, ಅವಳಿಗೆ ನನ್ನ ಮಕ್ಕಳಂದ್ರೆ ಸಖತ್ ಇಷ್ಟ. ಆಟ ಆಡೋಣ ಬನ್ನಿ ಅಂತ ಕೇಳ್ತಾ ಇದ್ಲು. ಸೊ ನನ್ನ ಮಕ್ಕಳಿಗೆ ಸ್ವಲ್ಪ ಹೊಸಬ್ರು ನೋಡಿದ ತಕ್ಷಣ ಏನೋ ಒಂಥರ, ಆಮೇಲೆ ಅಡ್ಜಸ್ಟ್ ಆಗಿಬಿಡ್ತಾರೆ. ಸೊ ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮಾಡಾದ್ಮೇಲೆ ಬಳೆ ಶಾಸ್ತ್ರಕ್ಕೆ ಅಂತ ಅಂದ್ಬಿಟ್ಟು ಮತ್ತು ಸ್ಯಾರಿ ಚೇಂಜ್ ಮಾಡೋಣ ಅಂತ ಹೋಗೋಣ ರೂಮ್ಗೆ ಅಂತ ಹೋದರೆ ನಿಜವಾಗ್ಲೂ ನನಗೊಂದು ದೊಡ್ಡ ಶಾಕ್ ಆಗೋಯ್ತು. ಏನಪ್ಪ ಅಂದರೆ ನಮ್ಮ ರೂಮಲ್ಲಿ ಕಳ್ತನ ಆಗೋಗಿತ್ತು. ನಿಜವಾಗ್ಲೂ ಸಖತ್ತು ಬೇಜಾರಾಗೋಯ್ತು. ನನ್ನ ನಾದಿನಿದು ಬ್ಯಾಗಲ್ಲಿ ಅವಳು ಓಲೆ, ಮೊಬೈಲು, ದುಡ್ಡು ಎಲ್ಲವೂ ಇಟ್ಟಿದ್ಲು. ಅದನ್ನು ಸತ ತಗೊಂಡು ಹೋಗಿದ್ದಾನೆ ಕಳ್ಳ. ಬೀಗನ ಒಡೆದು ತೊಗೊಂಡು ಹೋಗಿದ್ದಾರೆ. ನಿಜವಾಗ್ಲೂ ಯಾರಿಗೂ ಸತ ಗೊತ್ತಿತ್ತಿಲ್ಲ. ಆಮೇಲೆ CCTVಯಲ್ಲಿ ನೋಡಿದ ಮೇಲೆ ಗೊತ್ತಾಯಿತು. ಆ್ಯಂಡ್ ನಮ್ಮದು ನನ್ನ ಹಸ್ಬೆಂಡ್ದು ಫುಲ್ ಕಿಟ್ಟೆ ತೊಗೊಂಡು ಹೋಗ್ಬಿಟ್ಟಿದ್ದಾರೆ. ಮದುವೆಲಿ ಹಾಕೊಳ್ಳೋ ಬಟ್ಟೆಗಳೆಲ್ಲ ಒಂದೂ ಇಲ್ಲ, ಎಲ್ಲ ತೊಗೊಂಡು ಹೋಗಿದ್ದಾನೆ. ನಂದು ಮಕ್ಕಳದು ಎಲ್ಲ ಡೈಲಿ ವೇರ್ಸ್ದು ಇಟ್ಕೊಂಡಿದ್ದೆ ಬೇರೆ ಕಿಟ್ಟಲ್ಲಿ, ಅದನ್ನು ತೊಗೊಂಡು ಹೋಗಿದ್ದಾನೆ. ಸೊ ನಮ್ಮದು ರೇಷ್ಮೆ ಸೀರೆಗಳು ಅದೆಲ್ಲ ಯಾವುದು ಮುಟ್ಟೇ ಇಲ್ಲ. Thank god ನಾನಂತೂ ಯಾವುದು ಚಿನ್ನದ ಒಡವೆ ಆಗಿರಲಿ ಏನೂ ಇಟ್ಟಿತ್ತಿಲ್ಲ ರೂಮಲ್ಲಿ. ಬಟ್ ನನ್ನ ನಾದಿನಿ ಇಟ್ಟಿದ್ಲು, ಎಲ್ಲ ಹೋಯಿತು. ಪೊಲೀಸ್ಗೆ ಹೋಗಿ ಕಂಪ್ಲೇಂಟ್ ಎಲ್ಲ ಕೊಟ್ವಿ. ನಮಗಂತೂ ಯಾವುದ್ರ ಬಗ್ಗೆನೂ ಮೂಡೇ ಇತ್ತಿಲ್ಲ, ಶಾಸ್ತ್ರ ಬಳೆ ಶಾಸ್ತ್ರ ಎಲ್ಲ. ಯಾಕೆಂದರೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಎಲ್ಲ ಕೊಡಬೇಕಾಗಿತ್ತು. ಬೆಳಗ್ಗೆನೂ ಅಷ್ಟೇ thank god ಮಕ್ಕಳದು ಡ್ರೆಸ್ಸಸ್ ಎಲ್ಲ ಇತ್ತು. ಸೊ ಅಟೆಂಡ್ ಆದ್ವಿ. ನಾವಂತೂ ಯಾವ ಶಾಸ್ತ್ರಕ್ಕೆ ಯಾವುದಕ್ಕೂ ಹೋಗೋಕ್ಕೆ ಮನಸ್ಸೇ ಇತ್ತಿಲ್ಲ, ಹೋಯ್ತಲ್ಲ ಅಂತ. ನಂದು ಕೂಡ ಆ ಕಿಟ್ಟಲ್ಲಿ 2000 ರುಪೀಸ್ ದುಡ್ಡು ಕೂಡ ಇತ್ತು. ಸೊ ಆದರೂ ಒಂದು ಒಳ್ಳೆ ಮೂಮೆಂಟು ನಾವು ಎಂಜಾಯ್ ಮಾಡೋಕ್ಕಾಗಲಿಲ್ಲ ಅಂತ ನಿಜವಾಗ್ಲೂ ಸಖತ್ತು ಬೇಜಾರು ಕೂಡ ಆಯಿತು. ತುಂಬ ಎಲ್ಲ ಚೆನ್ನಾಗಿ ನಡೀತಾ ಇತ್ತು, ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಆಗೋಯ್ತು. ಬಟ್ ಎನಿವೇ ಅದೆಲ್ಲ ಆಯಿತು. ಬಟ್ ಹುಡುಗ ಹುಡುಗಿದು ಮದುವೆ ಎಲ್ಲನೂ ಕೂಡ ತುಂಬಾ ಚೆನ್ನಾಗಿ ಆಯಿತು. ಈ ಮುಖಾಂತರ ನಾನು ನಿಮ್ಮೆಲ್ಲರ ಹತ್ರನೂ ಹೇಳೋದು ಒಂದೇ, ಯಾವುದೇ ಮದುವೆ ಮನೆಗಳಾಗಿರ್ಬೋದು ಇಲ್ಲ ಯಾವುದೇ ಫಂಕ್ಷನ್ ಇರ್ಬೋದು, ತುಂಬಾ ಹುಷಾರಾಗಿ ಇರಬೇಕಾಗತ್ತೆ. ಏಕೆಂದರೆ ಮದುವೆ ಮನೆಗಳಲ್ಲಿ ಇಲ್ಲ ಫಂಕ್ಷನ್ಗಳಲ್ಲಿ ನಾವು ಒಡವೆ ತೊಗೊಂಡು ಹೋಗಿರ್ತೀವಿ, ಇಲ್ಲಾಂದರೆ ದುಡ್ಡು ಏನಾದ್ರು ತೊಗೊಂಡು ಹೋಗಿರ್ತೀವಿ. ಸೊ ಅದನ್ನೆಲ್ಲ ನಾವು ತುಂಬ ಜೋಪಾನವಾಗಿ ಕಾಪಾಡಿಕೊಳ್ಳೇಬೇಕಾಗತ್ತೆ. ನೆಗ್ಲೆಕ್ಟ್ ಅಂತೂ ನಿಜವಾಗ್ಲೂ ಮಾಡೋಕ್ಕೆ ಆಗೋದೇ ಇಲ್ಲ. ಸೊ ನಮ್ಮ ವಸ್ತುಗಳಿಗೆ ನಾವೇ ಜವಾಬ್ದಾರಿ ತಗೋಬೇಕಾಗತ್ತೆ. ಬೇರೆಯವ್ರ ಹತ್ರ ನಾವು ಜವಾಬ್ದಾರಿ ಕೊಡೋಕ್ಕೆ ಸಾಧ್ಯನೇ ಇಲ್ಲ, ಏಕೆಂದರೆ ಅದು ನಮ್ಮ ವಸ್ತು ಆಗಿರುತ್ತೆ. ಸೊ ನಾನು ಇದರಿಂದ ನಿಜವಾಗ್ಲೂ ಒಂದು ಒಳ್ಳೆ ಪಾಠ ಕಲಿತೆ ಅಂತಲೇ ಹೇಳ್ಬೋದು. ಸೊ ನಂದಿದು ಫಸ್ಟ್ ಟೈಮು ಈ ಥರ ಆಗ್ತಾ ಇರೋದು, ಈ ಥರ ಘಟನೆ ಒಂದು ಲೈಫ್ ಟೈಮ್ <laughs> ಮೆಮೊರಿ ಅಂತ ಹೇಳ್ಬೋದು. ಸೊ ಇನ್ಮೇಲಾದರೂ ನಾನು ನಿಜವಾಗ್ಲೂ ಎಚ್ಚೆತ್ಕೊಳ್ಬೇಕು ಅಂತ ಆವಾಗಲೇ ಡಿಸೈಡ್ ಮಾಡಿದೆ. ಸೊ ಮದುವೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಮುಹೂರ್ತಮ್ ಎಲ್ಲ ಆದಮೇಲೆ ಆ್ಯಕ್ಚುಲಿ ನನ್ನ ಮಕ್ಕಳದು ನಂದು ಒಂದು ಫೋಟೋಸು ಬೆಳಗ್ಗೆದು ಇತ್ತೇ ಇತ್ತಿಲ್ಲ, ಅದಕ್ಕೆ ಫ್ರೀ ಆದ್ನಲ್ವ. ಸೊ ಮಕ್ಕಳ ಜೊತೆ ಒಂದು ಸಣ್ಣ ವೀಡಿಯೋ ಕ್ಲಿಪ್ಪಿಂಗ್ಸ್ನ ಮಾಡಿಕೊಂಡೆ. ಆ್ಯಂಡ್ ಈ ಸ್ಯಾರಿ ಮತ್ತು ಈ ಒಡವೆ ಎಲ್ಲನೂ ಬೇರೆ ಕಿಟ್ಟಲ್ಲಿ ಇಟ್ಟಿದ್ದೆ. ಸೊ ಸದ್ಯ ಅದನ್ನು ತೊಗೊಂಡು ಹೋಗಿಲ್ಲ ಅನ್ನೋದೇ ಒಂದು ದೊಡ್ಡ ಖುಷಿ ನನಗೆ. ಸೊ ಸಪ್ತಪದಿನ ಮಾಡ್ತಾಯಿದ್ರು. ಆಮೇಲೆ ಅರುಂಧತಿ ನಕ್ಷತ್ರ ತೋರ್ಸೋಕ್ಕೆ ಅಂತ ಆಚೆ ಕಡೆ ಹೋಗಿ ಫೋಟೋಶೂಟೆಲ್ಲ ಮಾಡ್ತಾಯಿದ್ರು. ಸೊ ಇಲ್ಲಿ ನನ್ನ ಚಿಕ್ಕತ್ತೆ ಮೊಮ್ಮಗಳು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ಲು, ತುಂಬಾ ಚೆನ್ನಾಗಿ ಮಾಡ್ತಾಯಿದ್ಲು, ಬ್ಯಾಂಗಲ್ ಬಂಗಾರಿ ಎಲ್ಲನೂ. ಸೊ ನಾನು ನನ್ನ ಮಕ್ಕಳನ್ನ ಕಳಿಸ್ತಾ ಇದ್ದೆ. ಎಲ್ಲ ಮಕ್ಕಳು ಬಂದು ಚೆನ್ನಾಗಿ ಡ್ಯಾನ್ಸ್ ಮಾಡಿದರು. ಹುಡುಗಿ ಸೈಡ್ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ಮತ್ತು ನಮ್ಮ ಸೈಡು ಮಕ್ಕಳು, ಮತ್ತು ನನ್ನ ಹಸ್ಬೆಂಡು ಎಲ್ಲರನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು ಡ್ಯಾನ್ಸ್ ಎಲ್ಲ ಮಾಡಿಕೊಂಡು. ಸೊ ಇದೊಂದು ಹ್ಯಾಪಿ ಮೂಮೆಂಟ್ಸು, ಹ್ಯಾಪಿಯಾಗಿರಬೇಕು ಅಂತ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು.
ಬಂದರ ಬಂದರ ಬಾಬಾ ಬಂದರು. ಇಲ್ಲಿ ಮಗಳೇ,
ಸೂಪರ್ ಆಗಿ ಮಾಡ್ದೆ ಚಿನ್ನಿ, ಕೈ ಕೊಡುವ.
ಇಲ್ಲ ಚಿನ್ನಿ.
ಹಾ, ಅಯ್ಯೋ ಅಯ್ಯೋ, ಸುಸ್ತಾಗ್ಬಿಡ್ತು. ಅಯ್ಯೋ.
ಸೊ ಮಮ್ಮಿ ರಿಸೆಪ್ಷನ್ಗೆ ಬರಬೇಕಿತ್ತು, ಬಟ್ ಮಮ್ಮಿ ಕ್ಲೋಸ್ ರಿಲೇಟಿವ್ದು ಮದುವೆ ಕೂಡ ಅವತ್ತೇ ಇದ್ದಿದ್ದು. ಸೊ ಹಾಸನದಲ್ಲಿ ರಾತ್ರಿ ರಿಸೆಪ್ಷನ್ ಮುಗಿಸ್ಕೊಂಡು ಇಲ್ಲಿಗೆ ಮುಹೂರ್ತಮ್ಗೆ ಬಂದಿದ್ದರು. ಸೊ ಇವರಿಬ್ಬರು ಜೋಡಿ ತುಂಬಾ ಕ್ಯೂಟ್ ಆಗಿದೆ. ಆ್ಯಂಡ್ ಇವರಿಬ್ಬರದ್ದು ಲವ್ ಮ್ಯಾರೇಜು ಕೂಡ ಹೌದು.
ಇದು ಎರಡು ಮದ್ವೆನೂ ಕ್ಲೋಸ್ ಆಯ್ತು, ಫುಲ್ ಜವಾಬ್ದಾರಿ ಮುಗೀತು.
ಹ್ಞೂ ಕಣವ, ದೊಡ್ಡ ಜವಾಬ್ದಾರಿ ಮುಗಿಸ್ಕೊಂಡಿನಿ. ಸಣ್ಣ ಸಣ್ಣದಿದೆ ಕಣವ, ಬರುತ್ತೆ.
ಇನ್ ಸಣ್ಣದ್ ಮುಂದೆ ಬರುತ್ತೆ. ಹಾ.
ನಾವು ವೇಟಿಂಗು.
ಫೈನಲಿ ಮದುವೆ ಸಂಭ್ರಮ ಮುಗೀತು. ನಾವು ಎಲ್ಲ ಡ್ರೆಸ್ಸಸ್ ಎಲ್ಲ ಚೇಂಜ್ ಮಾಡಿ ನಾವು ಬ್ಯಾಂಗ್ಳೂರ್ಗೆ ಹೊರಟ್ವಿ. ಹೊರಡೋಕ್ಕಿಂತ ಮುಂಚೆ ಎಲ್ಲ ರಿಲೇಟಿವ್ಸ್ಗೂ ಬಾಯ್ ಬಾಯ್ ಮಾಡಿದ್ವಿ. ನಮಗೂ ಎಲ್ಲರಿಗೂ ಬೇಜಾರಾಗ್ತಾಯಿತ್ತು, ಯಾಕೆಂದರೆ 4-5 ಡೇಸ್ ಒಟ್ಟಿಗೆ ಇದ್ವಿ, ಬಿಟ್ಟು ಹೋಗೋಕ್ಕೆ ಯಾರಿಗೂ ಮನಸ್ಸಿತ್ತಿಲ್ಲ. ಬಟ್ ನಮ್ಮ ಗೂಡನ್ನ ನಾವು ಸೇರಿಕೊಳ್ಳೇಬೇಕು, ಮತ್ತು ಸಿಗೋಣ ಅಂತ ಮಾತಾಡಿಕೊಂಡು ಹೊರಟ್ವಿ. ನಮ್ಮ ಮಾವನ್ನ ಊರಿಗೆ ಬಿಟ್ಟು, ನನ್ನ ನಾದಿನಿಗೆ ಅವ್ರ ಮನೆಗೆ ಬಿಟ್ಟು ನಾವು ಬ್ಯಾಂಗ್ಳೂರ್ನ ರೀಚ್ ಆದ್ವಿ.